ಎಲ್ಲರಿಗೂ ನಮಸ್ಕಾರ. ಕರ್ನಾಟಕದ ಇತಿಹಾಸವನ್ನು, ದಾಖಲಿತ ಇತಿಹಾಸವನ್ನು ಹೇಳಬೇಕಾದ್ರೆ, ರೋಮಾಂಚಕಾರಿ ಕಥೆಗಳನ್ನು ನಾವು ನೋಡಬೇಕಾದ್ರೆ, ಬೆಂಗಳೂರಿಗೆ ತನ್ನದೇ ಆದಂಥ ಒಂದು ಬಹಳ ರೋಚಕವಾದಂಥ ಕಥೆ ಇದೆ. ಜನವರಿ ಹದಿನಾಲ್ಕು ಸಾವಿರದ ಐನೂರ ಮೂವತ್ತೆಂಟರಲ್ಲಿ ಕೆಂಪೇಗೌಡರು ಬೆಂಗಳೂರನ್ನ ಯಾವ ಮುಹೂರ್ತದಲ್ಲಿ ಇವತ್ತಿನ ರಾಜ ಮಾರ್ಕೆಟ್ ಸರ್ಕಲಲ್ಲಿ ಅದಕ್ಕೆ ಮುಹೂರ್ತ ಹಾಕೊಡ್ತಾರೆ. ಗುದ್ಲಿ ಪೂಜೆ ಬೆಂಗಳೂರಿಗೆ ನಡೆದಂಥ ಜಾಗ ಇವತ್ತಿನ ರಾಜ ಮಾರ್ಕೆಟ್ ಸರ್ಕಲ್ಲು. ಯಾವ ಮುಹೂರ್ತದಲ್ಲಿ ಕಾಶಿಯಿಂದ ಬಂದಂಥ ಶಂಕರ ಭಟ್ಟರು ಬೆಂಗಳೂರಿಗೆ ಮುಹೂರ್ತವನ್ನು ಹಾಕ್ಕೊಡ್ತಾರೋ, ಬೆಂಗಳೂರು ಅವತ್ತಿಂದನೂ ಬಹಳ ಸಮೃದ್ಧಿಯಾಗಿ ಬೆಳ್ಕೊಂಡು ಹೋಗುತ್ತೆ. ಬೆಂಗಳೂರನ್ನು ಕಟ್ಟಿದಂಥ ಕೆಂಪೇಗೌಡರು ಅತ್ಯಂತ ಶಕ್ತಿಶಾಲಿ ಆದಂಥ ಮಹಾರಾಜರಾಗಿರ್ತಾರೆ. ಕೆಂಪೇಗೌಡರು ತಂದೆ ಸಹ ಕೆಂಪನಂಜೇಗೌಡರು ಅತ್ಯಂತ ಶಕ್ತಿಶಾಲಿ ಆದಂಥ ಮಹಾರಾಜ. ಶ್ರೀಕೃಷ್ಣದೇವರಾಯರ ಬಲಭುಜವಾಗಿ ಕಾರ್ಯನಿರ್ವಹಿಸ್ತಾ ಇದ್ದಂಥವ್ರು ಕೆಂಪೇಗೌಡರು ತಂದೆ ಕೆಂಪನಂಜೇಗೌಡರು. ಕೃಷ್ಣದೇವರಾಯರು ಭಾಗವಹಿಸಿದ ಎಲ್ಲ ಯುದ್ಧಗಳಲ್ಲಿ ಭಾಗವಹಿಸಿದವರು ಕೆಂಪನಂಜೇಗೌಡರು. ಇವರಿಗೆ ಅಮರನಾಯಕ ಅಂತ ಬಿರುದನ್ನು ಸಹ ಕೆಂಪನಂಜೇಗೌಡರು ಕೃಷ್ಣದೇವರಾಯರು ಕೊಟ್ಟಿರ್ತಾರೆ. ಹಾಗೆಯೇ ಕೆಂಪೇಗೌಡರು ಸಹ ಕೃಷ್ಣದೇವರಾಯರ ಆದಮೇಲೆ ಬಂದಂಥ ಅಚ್ಯುತರಾಯರ ಕಾಲಮಾನದಲ್ಲಿ ಇಲ್ಲಿ ಬೆಂಗಳೂರನ್ನು ಕಟ್ತಾರೆ. ಇವರ ಧರ್ಮಪರತೆಯನ್ನು, ಇವರ ಕಾರುಣ್ಯತೆಯನ್ನು, ಇವರ ಆಡಳಿತ ಚತುರತೆಯನ್ನು ನೋಡಿದಂಥ ಅಚ್ಯುತರಾಯರು ಇವರಿಗೆ ಧರ್ಮಬೀರು ಹಿರಿಯ ಕೆಂಪೇಗೌಡರು ಅನ್ನುವಂಥ ಬಿರುದು ಕೊಡ್ತಾರೆ. ಕೆಂಪೇಗೌಡರು ಸಹ ಐತಿಹಾಸಿಕ ರಕ್ಕಸಗಿ ತಂಗಡಗಿ ಯುದ್ಧದಲ್ಲಿ ಭಾಗವಹಿಸಿದಂಥವ್ರು. ಸಾವಿರದ ಐನೂರ ಅರವತ್ತೈದರ ರಕ್ಕಸಗಿ ತಂಗಡಗಿ ಯುದ್ಧದಲ್ಲಿ ಭಾಗವಹಿಸಿದಂಥ ಕೆಂಪೇಗೌಡರು ಇಪ್ಪತ್ತೊಂಬತ್ತು ದಿನಗಳ ಕಾಲ ನಡೆದಂಥ ರಕ್ಕಸಗಿ ತಂಗಡಗಿ ಯುದ್ಧ ಅವತ್ತು ಅಳಿಯ ರಾಮರಾಯರ ಕೊಲೆ ಕೊಲೆಯೊಂದಿಗೆ, ಅವರ ಸಾವಿನೊಂದಿಗೆ ಕೊನೆಗೊಳ್ಳುತ್ತದೆ. ಅದೇ ಯುದ್ಧದಲ್ಲಿ ಭಾಗವಹಿಸಿದ ಕೆಂಪೇಗೌಡರಿಗೆ ದೇಹಕ್ಕೆ ಬಹಳವಾದ ಹಾನಿಯಾಗಿರ್ತದೆ, ತುಂಬ ಏಟ್ ಬಿದ್ದಿರುತ್ತೆ. ಕೆಂಪೇಗೌಡರು ಇವತ್ತಿನ ಭಾಷೆಯಲ್ಲಿ ಹೇಳೋದಾದರೆ ಕೋಮ ಹೊರಟೋಗಿರ್ತಾರೆ. ಆಗ ಇಡೀ ಭಾರತದಲ್ಲೇ ಬಹಳ ವಿಶೇಷವಾದಂಥ ಎರಡು ಶಿಲಾಶಾಸನಗಳು ಅನಾವರಣಗೊಳ್ತವೆ. ನಾವೆಲ್ಲ ಏನು ಕೇಳಿದೀವಪ್ಪ ಅಂತಂದರೆ, ಮಹಾರಾಜರು, ನಾಯಕರು, ಸಾಮಂತರು, ಆಡಳಿತಗಾರರು ಇವರೆಲ್ಲ ಶಾಸನಗಳನ್ನು ಹಾಕಿಸ್ತಾರೆ. ಕೆರೆ ಕಟ್ಟಿಸಿದ್ದಕ್ಕೆ, ದೇವಸ್ಥಾನ ಕಟ್ಟಿಸಿದ್ದಕ್ಕೆ, ಗ್ರಾಮಗಳನ್ನು ಕಟ್ಟಿಸಿದ್ದಕ್ಕೆ, ಉಂಬಳಿಯನ್ನು ಕೊಟ್ಟಿದ್ದಕ್ಕೆ, ದಾನ ಕೊಟ್ಟಿದ್ದಕ್ಕೆ ಶಾಸನ ಹಾಕಿಸ್ತಾರೆ. ತ್ಯಾಮಗೊಂಡ್ಲು ಮತ್ತು ಕುಣಿಗಲ್ನಲ್ಲಿ ಕೆಂಪೇಗೌಡರಿಗೂ ಹುಷಾರಾಗಲಿ, ಅವ್ರು ಮೊದಲಿನಂತೆ ಸಿಂಹಾಸನ ಏರಲಿ ಅಂತ ಹೇಳಿ ಕಂಚಿಗೂ ತಿರುಪತಿಗೂ ಹರಕೆ ಹೊತ್ಕೊಂಡು ಊರಿನ ಜನ ಶಾಸನ ಹಾಕಿಸಿದ್ದಾರೆ. ಇವತ್ತಿಗೂ ಆ ಶಾಸನ ತ್ಯಾಮಗೊಂಡ್ಲಿನಲ್ಲಿದೆ, ನೆಲಮಂಗಲ ತ್ಯಾಮಗೊಂಡ್ಲಿನಲ್ಲಿ ಮತ್ತು ಕುಣಿಗಲ್ನ ನರಸಿಂಹ ಲಕ್ಷ್ಮೀ ನರಸಿಂಹ ದೇವಸ್ಥಾನದ ಒಳಗಡೆ ಆ ಶಾಸನ ಇದೆ. ಭಾಳ ವಿಶೇಷವಾದಂಥದ್ದು. ಇಂತಿಪ್ಪ ಕೆಂಪೇಗೌಡರನ್ನ ನೋಡಿ ಯಾವತ್ತಿಗೂ ಅಷ್ಟೇ ಯೂನಿಟಿ ಇರಲ್ಲ ಅನ್ನೋದಕ್ಕೆ ಸುತ್ತಮುತ್ತಲ ಪಾಳ್ಯಗಾರರಲ್ಲಿ ಈರ್ಷೆ ಇರುತ್ತೆ. ಚನ್ನಪಟ್ಟಣ, ವರ್ತೂರು, ಆನೆಕಲ್ಲು, ಜಿಗಣಿ ಇಲ್ಲೆಲ್ಲ ಪಾಳ್ಯಗಾರರಿಗೂ ಕೆಂಪೇಗೌಡರನ್ನ ಕಂಡ್ರೆ ಒಂಥರ ಈರ್ಷಾಸೂಯೆ ಇರುತ್ತೆ. ಆದರೆ ಕೆಂಪೇಗೌಡರನ್ನ ಎದುರಿಸೋಕ್ಕೆ ಅವ್ರ ಕೈಲಿ ಸಾಧ್ಯ ಇರ್ತಿರ್ಲಿಲ್ಲ. ಕೆಂಪೇಗೌಡರು ಇರೋವರೆಗೂ ಅವರು ಎಲ್ಲ ಹಲ್ಕಚ್ಕೊಂಡಿರ್ತಾರೆ. ಕೆಂಪೇಗೌಡರು ತೀರ್ಕೊಂಡು ಇಮ್ಮಡಿ ಕೆಂಪೇಗೌಡರು ಅಧಿಕಾರಕ್ಕೆ ಬಂದಂಥ ಕಾಲಕ್ಕೆ ಇಮ್ಮಡಿ ಕೆಂಪೇಗೌಡರನ್ನ ಗೆಲ್ಲಕ್ಕಾಗದಲ್ಲೇ ಇವರೆಲ್ಲ ಒಂದಾಗಿ ಹೋಗಿ ಬಿಜಾಪುರದ ಆದಿಲ್ ಶಾಹಿಗಳಿಗೆ ಕಂಪ್ಲೇಂಟ್ ಕೊಡ್ತಾರೆ, ಎತ್ಕೊಡ್ತಾರೆ. ಇಲ್ಲಿ ಬೆಂಗಳೂರು ಅಂತ ಒಂದಿದೆ, ಬೆಂಗಳೂರಿನ ಮೇಲೆ ನೀವು ದಾಳಿ ಮಾಡಿ, ಬೆಂಗಳೂರಿನ ಮೇಲೆ ನೀವು ದಾಳಿ ಮಾಡಿದ್ರೆ ನಿಮಗೆ ಅಪಾರವಾದಂಥ ಸಂಪತ್ತು ಸಿಗುತ್ತೆ, ನಾವು ಎಲ್ಲ ಸಹಾಯ ಮಾಡ್ತೀವಿ ಅಂತ. ಆದಿಲ್ ಶಾಹಿಗಳು ನಗ್ತಾರೆ, ನೀವು ಅಕ್ಕಪಕ್ಕ ಪಾಳೆಗಾರರು ನೀವೆಲ್ಲ ಒಂದಾಗಿರಬೇಕು, ನೆರೆಹೊರೆಯವರು ನೀವೆಲ್ಲ ಒಂದಾಗಿರಬೇಕು, ನೀವು ಜಗಳ ಮಾಡಬಾರ್ದು ಹೋಗಿ ಅಂತೇಳಿ ಅವರು ಎರಡು ವರ್ಷಗಳ ಕಾಲ ಬರೋದೇ ಇಲ್ಲ, ಇವರು ಬಿಡೋದೇ ಇಲ್ಲ. ಇವರ ಕಾಟವನ್ನು ತಡೆಯಲಾಗದ ಆದಿಲ್ ಶಾಹಿ ತನ್ನ ಇಬ್ಬರು ಸೇನಾಧಿಪತಿಗಳನ್ನು ಕರೆದು ಕರೆಸ್ತಾರೆ. ಒಬ್ಬ ಮುಸ್ಲಿಂ ಮತ್ತು ಒಬ್ಬ ಹಿಂದೂ ಸೇನಾಧಿಪತಿಯನ್ನು ಕರೆದು ಕಳಿಸ್ತಾರೆ, ಹೋಗಿ ಬೆಂಗಳೂರನ್ನ ಗೆದ್ಕೊಂಬನ್ನಿ ಅಂತ. ಅವರು ಬಂದು ಈ ಸುತ್ತಮುತ್ತಲ ಪಾಳ್ಯಗಾರರ ಸಹಾಯದಿಂದ ಬೆಂಗಳೂರನ್ನ ಇಮ್ಮಡಿ ಕೆಂಪೇಗೌಡರನ್ನ ಗೆಲ್ತಾರೆ. ಗೆದ್ದಾಗ ಭಾರತದಲ್ಲೇ ಮೊದಲ ಬಾರಿಗೆ ಯುದ್ಧದ ಖರ್ಚನ್ನು ಕೊಡಲಿಕ್ಕಾಗದೆ ತನ್ನ ಮಗನನ್ನ ಒತ್ತೆ ಇಟ್ಟಂತ ಮೊದಲ ಮಹಾರಾಜ ಇಮ್ಮಡಿ ಕೆಂಪೇಗೌಡರು. ತನ್ನ ಒಬ್ಬನೇ ಮಗನ ಅಂತ ಮೂರನೇ ಕೆಂಪೇಗೌಡರನ್ನ ಅವರು ಹನ್ನೊಂದು ತಿಂಗಳ ಕಾಲ ಒತ್ತೆ ಇಟ್ಟು ಆದಿಲ್ ಶಾಹಿಗಳಲ್ಲಿ ಆಮೇಲೆ ಯುದ್ಧದ ಖರ್ಚನ್ನು ಕೊಟ್ಟು ಬಿಡಿಸ್ಕೋತಾರೆ. ರಿಟೈರ್ಮೆಂಟ್ ಪ್ಲಾನ್ ಅಂತ ಇಮ್ಮಡಿ ಕೆಂಪೇಗೌಡರಿಗೆ ಆಫರ್ ಮಾಡಿದಾಗ, ಅಂದರೆ ನೀವು ಯುದ್ಧ ಸೋತಿದ್ದೀರಿ, ಬೆಂಗಳೂರು ನಮ್ಮದು, ಈಗ ನೀವೆಲ್ಲಿ ಹೋಗ್ತೀರಿ ಅಂತ ಇಚ್ಛೆ ಪಟ್ಟಾಗ ಅವರು ಮಾಗಡಿಯನ್ನು ಆಯ್ಕೆ ಮಾಡ್ಕೋತಾರೆ. ಮಾಗಡಿ, ರಾಮನಗರ ಮತ್ತು ಕುಣಿಗಳನ್ನು ಆಯ್ಕೆ ಮಾಡ್ಕೊಂಡಂತ ಇಮ್ಮಡಿ ಕೆಂಪೇಗೌಡರು ಅಲ್ಲಿ ಹೋಗಿ ನೆಲೆಸ್ತಾರೆ. ಮುಂದೆ ಕೆಂಪೇಗೌಡರ ವಂಶ ಎಲ್ಲ ಮಾಗಡಿ ಕೆಂಪೇಗೌಡರು ಅಂತ ಕರೆ ಹೇಳಲಾಗುತ್ತೆ. ಮಾಗಡಿಯಲ್ಲಿ ಒಂದು ಕೋಟೆ ಕಟ್ಟಿಕೊಂಡು ಅವರಲ್ಲಿರ್ತಾರೆ. ಬೆಂಗಳೂರನ್ನ ನೋಡಿದಂಥ ಸೇನಾಧಿಪತಿ, ಹಿಂದೂ ಸೇನಾಧಿಪತಿ ಬೆಂಗಳೂರಿಗೆ ಮನಸೋತು ನಾನು ಇಲ್ಲೇ ಇರ್ತೀನಿ ಅಂತ ಅವರು ತೀರ್ಮಾನ ಮಾಡಿ ಬೆಂಗಳೂರಲ್ಲೇ ಸೆಟಲ್ ಆಗ್ತಾರೆ. ಆದರೆ ಮುಸ್ಲಿಂ ಸೇನಾಧಿಪತಿ, ಅವರ ಹೆಸರು ರಣದುಲ್ಲಾ ಖಾನ್. ಆ ರಣದುಲ್ಲಾ ಖಾನು ನಾನಿವಾಗ ಶ್ರೀರಂಗಪಟ್ಟಣಕ್ಕೆ ಹೋಗಿ ದಾಳಿ ಮಾಡ್ತೀನಿ ಅಂತ ಹೇಳಿ ಶ್ರೀರಂಗಪಟ್ಟಣದ ಕಡೆ ಹೋದಾಗ ಅಲ್ಲಿ ಚಿಕ್ಕದೇವರಾಜ ಒಡೆಯರು ಅವರನ್ನು ಸೋಲಿಸಿ ಕಳಿಸ್ತಾರೆ. ಕಳಿಸಿದ ಮೇಲೆ ಇಲ್ಲಿ ಹಿಂದೂ ಸೇನಾಧಿಪತಿ ಇರ್ತಾರಲ್ಲ ಅವರು, ಅವರೇ ಶಿವಾಜಿಯ ತಂದೆ ಶಹಾಜಿ. ಶಹಾಜಿ ಅವರು ಇಲ್ಲಿರ್ತಾರೆ. ಇಲ್ಲಿದ್ದು ಹದಿನಾರು ವರ್ಷಗಳ ಕಾಲ ಬೆಂಗಳೂರಲ್ಲಿ ಇರ್ತಾರೆ. ಅವರು ಹಲವಾರು ಅಭಿವೃದ್ಧಿ ಕಾರ್ಯಗಳನ್ನು ಮಾಡ್ತಾರೆ. ಕೆಂಪೇಗೌಡರು ಬೆಂಗಳೂರು ಕಟ್ಟಿದಂಥ ಕಾಲಕ್ಕೆ ಅರವತ್ತಾರು ಬಗೆಯ ಕುಲಕಸುಬುಗಳನ್ನು ತಂದಿಟ್ಟಿರ್ತಾರೆ ಅಂತ ನಿಮಗೆಲ್ಲ ಗೊತ್ತಿದೆಯಲ್ಲ. ಅದರಲ್ಲಿ ಬುಟ್ಟಿ ಹೆಣಿಯವರು ಒಬ್ಬರು, ಬಿದಿರನ್ನ ತಂದು ಬುಟ್ಟಿ ಹೆಣಿಯವರು, ಬಿದಿರನ್ನ ಕೆಲಸವನ್ನು ಮಾಡೋರು ಒಂದು ಜನಾಂಗವು ಒಂದು. ಅವರು ಕಾಡಿನಲ್ಲಿ ಹೋಗಿ ಬಿದಿರನ್ನ ತರುವಾಗ ಅವರು ಈಶ್ವರನ ಆರಾಧಕರು. ಒಂದು ಈಶ್ವರನನ್ನ ಪ್ರತಿಷ್ಠೆ ಮಾಡಿ ಅದಕ್ಕೆ ಪೂಜೆ ಸಲ್ಲಿಸಿ ಅದರ ಅನುಮತಿಯ ನಂತರ ಬಿದಿರನ್ನ ಕಟ್ಕೊಂಡ್ ಬರ್ತಾ ಇರ್ತಾರೆ. ಇವರು ಈ ಬೆಂಗಳೂರಿಗೆ ಬಂದಂತ ನೆಲೆಸಿದಂಥ ಈ ಬಿದಿರು ಮಾಡು ಬುಟ್ಟಿ ಮಾಡೋ ಜನಾಂಗದವರು ಅವರು ಕಾಡಿಗೆ ಹೋದಾಗ ಅಲ್ಲಿ ಒಂದು ಸ್ವಯಂಭೂಲಿಂಗವನ್ನು ನೋಡ್ತಾರೆ. ನೋಡಿ ಅದಕ್ಕೆ ಒಂದು ಪುಟ್ಟದಾದಂಥ ಒಂದು ಗುಡಿಯನ್ನು ತಾವೇ ಕಟ್ಟಿ ಕೈಯಾರೆ ಅದಕ್ಕೆ ಪೂಜೆ ಮಾಡಿ ಬಿದಿರನ್ನು ಕಟ್ಕೊಂಡ್ ಬರ್ತಿರ್ತಾರೆ. ಕಾಲಾನಂತರದಲ್ಲಿ ಆ ಕಾಡು ನಾಡಾಗುತ್ತೆ, ಆ ದೇವರು ಕಾಡು ಮಲ್ಲೇಶ್ವರ ಆಗುತ್ತೆ.
ಮಲ್ಲೇಶ್ವರಮಲ್ಲಿರೋ ಕಾಡುಮಲ್ಲೇಶ್ವರ ಬಿದಿರು ಬುಟ್ಟಿ ಕಾಲದಲ್ಲಿದ್ದಂಥ ಸ್ವಯಂಭೂಲಿಂಗ. ಆ ಕಾಡು ಮಲ್ಲೇಶ್ವರದ ಪ್ರಾಕಾರವನ್ನು ಕಟ್ಟಿಸೋರು ಈ ಶಹಾಜಿಯವರು. ಶಹಾಜಿ ಮತ್ತು ಏಕೋಜಿಯವರು ಈ ಕಾಡುಮಲ್ಲೇಶ್ವರ ದೇವಸ್ಥಾನದ ಪ್ರಾಕಾರವನ್ನು ಮತ್ತು ದೇವಸ್ಥಾನದ ಅಭಿವೃದ್ಧಿ ಕಾರ್ಯಗಳನ್ನು ಮಾಡ್ತಾರೆ. ಇವತ್ತಿಗೂ ನೀವು ಅದನ್ನು ನೋಡ್ಬೋದು. ಅಲ್ಲಿ ಬಂಡೆಯ ಮೇಲಿನ ಶಾಸನದಲ್ಲಿ ಇವರಿಬ್ಬರ ಹೆಸರು ನಮೂದುವಾಗಿದೆ. ಬೆಂಗಳೂರನ್ನು ಹದಿನಾರು ವರ್ಷಗಳ ಕಾಲ ಆಳದಂಥ ಶಹಾಜಿ ಅವರನ್ನ ದಿಲ್ಲಿಯಲ್ಲಿ ಕೂತು ಆಳ್ತಿದ್ದಂಥ ಔರಂಗಜೇಬನ ಕಿವಿಗೆ ಬೀಳುತ್ತೆ. ಔರಂಗಜೇಬ ತಾನು ದಕ್ಕನ್ನಿನ ಗವರ್ನರ್ ಆಗಿದ್ದಂಥ ಕಾಲಕ್ಕೆ ಬೆಂಗಳೂರನ್ನು ವಶಪಡಿಸಿಕೊಳ್ಳಲಿಕ್ಕಾಗಿ ತನ್ನ ಸೈನ್ಯಾಧಿಪತಿ ಕಾಸಿಂ ಖಾನನನ್ನು ಕಳಿಸ್ತಾನೆ. ಕಾಸಿಂ ಖಾನ್ ಬಂದು ಅಪಾರವಾದ ಸೈನ್ಯವನ್ನು ತಂದು ಶಹಾಜಿ ಅವರನ್ನು ಸೋಲಿಸಿ ಬೆಂಗಳೂರನ್ನು ವಶಪಡಿಸಿಕೊಂಡು ತಾನು ಅಲ್ಲೇ ಉಳ್ಕೊಂಡ್ಬಿಡ್ತಾನೆ. ಆಗ ಅವನು ಕಟ್ಟಿಸಿದ ಬೆಂಗಳೂರಿನ ಮೊದಲ ಮಸೀದಿಯನ್ನು ಅವನು ಕಟ್ಟಿಸ್ತಾನೆ. ಅದು ಅವೆನ್ಯೂ ರೋಡಲ್ಲಿ ನಾವು ಕೆಳಗಡೆಯಿಂದ ಮೇಲೆ ಹೋಗ್ಬೇಕಾದ್ರೆ, ಕೆ ಆರ್ ಮಾರ್ಕೆಟ್ ಕಡೆಯಿಂದ ಹೋಗಬೇಕಾದ್ರೆ ಮೊದಲ ಮಸೀದಿ ಎಡಭಾಗದಲ್ಲಿ ಸಿಗುತ್ತೆ. ಅದೇ ಕಾಸಿಂ ಖಾನ್ ಕಟ್ಟಿಸಿದ ಔರಂಗಜೇಬ್ ಕಾಲದ ಮಸೀದಿ. ಇವತ್ತು ಇಂತಿಪ್ಪ ಕಾಲದಲ್ಲಿ ಬೆಂಗಳೂರು ಮೇಲೆ ಕಣ್ಣು ಮೈಸೂರು ಸಂಸ್ಥಾನವನ್ನು ಶ್ರೀರಂಗಪಟ್ಟಣದಲ್ಲಿ ಕೂತು ಆಳುತ್ತಿದ್ದ ಚಿಕ್ಕದೇವರಾಜ ಒಡೆಯರ್ ಮೇಲೆ ಬೀಳುತ್ತೆ. ಚಿಕ್ಕದೇವರಾಜ ಒಡೆಯರ್ ಔರಂಗಜೇಬನ ಸ್ನೇಹಿತರಾಗಿರ್ತಾರೆ. ಔರಂಗಜೇಬ ಇವರಿಗೆ ರಾಜ ಜಗದೇವ ಅನ್ನುವಂಥ ಬಿರುದು ಕೊಟ್ಟಿರ್ತಾನೆ. ಆವಾಗ ಚಿಕ್ಕದೇವರಾಜ ಒಡೆಯರು ಔರಂಗಜೇಬನಿಗೆ ಹೇಳಿ ಕಳಿಸ್ತಾರೆ, ನೀನು ಅಷ್ಟು ದೂರದಿಂದ ಕೂತ್ಕೊಂಡು ಯಾಕೆ ನೋಡ್ಕೋತೀಯ, ನಾನೇ ಬೆಂಗಳೂರು ನಮಗೆ ಕೊಟ್ಬಿಡಿ, ಮೈಸೂರು ಸಂಸ್ಥಾನ ತೊಂಬತ್ತು ಮೈಲಿ ದೂರ ಅಷ್ಟೇ, ನಾವೇ ಹತ್ತಿರದಲ್ಲಿದ್ದೀವಿ ಅಂತಂದಾಗ ಬೆಂಗಳೂರಿನ ಬೆಲೆಯನ್ನು ಅವ್ರು ನಿಗದಿಪಡಿಸಿ ಮೂರು ಲಕ್ಷ ವರಹಗಳು ಅಂತೇಳಿ ಅದನ್ನು ಚಿಕ್ಕದೇವರಾಜ ಒಡೆಯರು ಮೂರು ಲಕ್ಷ ವರಹಗಳನ್ನು ಔರಂಗಜೇಬನಿಗೆ ಕೊಟ್ಟು ಬೆಂಗಳೂರನ್ನು ತಮ್ಮ ಸುಪರ್ದಿಗೆ, ಅಂದರೆ ಮೈಸೂರಿನ ಸುಪರ್ದಿಗೆ ತಗೊಳ್ತಾರೆ. ಸಾವಿರದ ಆರುನೂರ ಎಪ್ಪತ್ತೊಂಬತ್ತರಲ್ಲಿ ವಿದ್ಯುಕ್ತವಾಗಿ ಬೆಂಗಳೂರು ಮೈಸೂರು ಸಂಸ್ಥಾನಕ್ಕೆ ಸೇರಿಕೊಳ್ಳುತ್ತೆ. ಅವತ್ತಿನ ಇವತ್ತಿನವರೆಗೂ ಮೈಸೂರು ಸಂಸ್ಥಾನದ ಕರ್ನಾಟಕದ ರಾಜಧಾನಿ ಆಗೋಗುತ್ತೆ. ಬೆಂಗಳೂರನ್ನ ಚಿಕ್ಕದೇವರಾಜ ಒಡೆಯರ್ ಆಳ್ತಾರೆ. ಕೋಟೆ ವೆಂಕಟರಮಣ ಸ್ವಾಮಿಯ ದೇವಸ್ಥಾನವನ್ನು ಬೆಂಗಳೂರಲ್ಲಿ ಚಿಕ್ಕದೇವರಾಜ ಒಡೆಯರ್ ಕಟ್ಟಿಸ್ತಾರೆ. ಹಲವಾರು ಅಭಿವೃದ್ಧಿ ಕಾರ್ಯಗಳನ್ನು ಮಾಡ್ತಾರೆ. ಚಿಕ್ಕದೇವರಾಜ ಒಡೆಯರ್ ಹೋದ್ಮೇಲೆ ಹೈದರ್ ಟಿಪ್ಪು ಬರ್ತಾರೆ, ಅವರೊಂದಿಷ್ಟು ಸ್ಟ್ರೆಂಥನ್ ಮಾಡ್ತಾರೆ ಕೋಟೆಯನ್ನು. ಇವತ್ತಿನ ಕಲಾಸಿಪಾಳ್ಯದ ಫೋರ್ಟನ್ನು ಸ್ಟ್ರೆಂಥನ್ ಮಾಡಿದವರು ಇದೇ ಹೈದರಲ್ಲಿ ಟಿಪ್ಪು ಸುಲ್ತಾನ್. ಕಲಾಸಿಪಾಳ್ಯವನ್ನು ಮಾಡಿದವರು ಹೈದರಲ್ಲಿ ಟಿಪ್ಪು ಸುಲ್ತಾನ್. ಮತ್ತು ತಾರಾಮಂಡಲ್ ಪೇಟೆ ಮತ್ತು ಆರ್ಮರಿಗಳನ್ನು ಕಟ್ಟಿಸಿದವನು ಹೈದರಲ್ಲಿ ಟಿಪ್ಪು ಸುಲ್ತಾನ್. ಬೇಸಿಗೆ ಅರಮನೆಯನ್ನು ಕಟ್ಟಿಸಿದವನು ಟಿಪ್ಪು ಅದರಲ್ಲಿ. ಸೊ ಹೀಗೆಲ್ಲ ಆದಮೇಲೆ ಸಾವಿರದ ಏಳ್ನೂರ ತೊಂಬತ್ತೊಂಬತ್ತರ ನಾಲ್ಕನೇ ಆಂಗ್ಲೋ ಮೈಸೂರು ಯುದ್ಧ ಸೋತ ಮೇಲೆ ಇದು ಡಿಫ್ಯಾಕ್ಟೋ ಬ್ರಿಟಿಷರ ವಶ ಆಗಿ ಬ್ರಿಟಿಷರು ಬೆಂಗಳೂರನ್ನು ಮತ್ತಷ್ಟು ಇಂಪ್ರೂವ್ ಮಾಡ್ತಾರೆ. ಕಬ್ಬನ್ ಪಾರ್ಕಿನಿಂದ ಆಚೆ ಅವರು ಕಂಟೋನ್ಮೆಂಟ್ ಅಂತ ಸಿವಿಲ್ ಅಂಡ್ ಮಿಲಿಟರಿ ಸ್ಟೇಷನ್ ಅನ್ನೋದಂಥದ್ದೊಂದು ಕಟ್ಕೊಂಡು, ಅವತ್ತಿನ ಕಂಟೋನ್ಮೆಂಟ್ ಎಷ್ಟು ದೊಡ್ಡದಿರುತ್ತಪ್ಪ ಅಂತಂದರೆ ಇವತ್ತಿನ ರಾಜಭವನದಿಂದ ಅಗರ ಕೆರೆವರೆಗೂ ಕಂಟೋನ್ಮೆಂಟ್ ಇರುತ್ತೆ. ಅದನ್ನು ಅವರು ಡೆವಲಪ್ ಮಾಡ್ತಾರೆ ಬ್ರಿಟಿಷ್ನವರು. ಅದೆಲ್ಲ ಆಗಿ ಸ್ವತಂತ್ರ ಬಂದ ಮೇಲೆ ಬೆಂಗಳೂರು ಬಹ ಕರ್ನಾಟಕದ ರಾಜಧಾನಿ ಆಗುತ್ತೆ.